ಸರ್, ನಾವು ರಾಯಚೂರಿಂದ ಬಂದಿದ್ದೀವಿ ಸರ್. ಕಣ್ಣಿನ ದೃಷ್ಟಿ ಇಲ್ಲ, ಇದು ಕಂಪ್ಲೀಟ್ ಇಲ್ಲ ಸರ್. ಇದು ಹೌದು, ಇದು 5% ಕಾಣುತ್ತೆ ಅಷ್ಟೇ ಸರ್ ಇದು.
ಶುಗರ್ ಇದೆಯಾ? ಹೌದ್ರಾ?
ಹೌದು ಸರ್, ಅದರಿಂದ ನರಗಳೆಲ್ಲ ವೀಕ್ ಆಗಿಬಿಟ್ಟವು ಸರ್.
ನಡಿಲಿಕ್ಕೆ ಆಗುದಿಲ್ವಾ?
ಸರಿಗಾಗಲ್ಲ ಸರ್, ಬಲ ಇಲ್ಲ, ನರಗಳು ವೀಕ್ ಆಗಿಬಿಟ್ಟವು. ಕುಂತ್ರೆ ಎದ್ದೇಳಕ್ಕಾಗ ನರಗಳಿಲ್ಲ.
ತಂದೆದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾಧನೆ ಕರ್ತನೆ ಬಾಧಕ ಬಂದಿದ್ದೇನೆ. ಎಸ್ ಪ್ರಕಾಶ್ ಎಂಬ ಈ ತಂದೆಯವರನ್ನು ನಿನ್ನ ಪವಿತ್ರ ಕರಕ್ಕೆ ಒಪ್ಪಿಸಿಕೊಡ್ತೇನೆ. ಮತ್ತೆ 11:28 ಹೇಳ್ತದೆ, ಎಲ್ಲಿ ಕಷ್ಟಪಡುವರೆ ಹೊರೆಯನ್ನು ಹೊರುವ ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ ದೇವರೇ, ಈ ತಂದೆಯವರ ಮೇಲೆ ಕರುಣೆ ತೋರಿಸು, ಮನ ಮರುಗಬೇಕಾಗಿ ನಿನ್ನಲ್ಲಿ ಕರ್ತನೆ ಕೇಳ್ಕೊಳ್ತೇನಪ್ಪ. ನಿನಗೆ ಅಸಾಧ್ಯ ಯಾವುದಿಲ್ಲಪ್ಪ, ಅಸಾಧ್ಯವನ್ನು ಸಾಧ್ಯವನ್ನಾಗಿಸುವ ದೇವರು ಆಗಿರುವುದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಸ್ವಾಮಿ. ಅವರನ್ನು ಮುಟ್ಟು, ಇವರನ್ನು ಮುಟ್ಟಬೇಕು ಸ್ವಾಮಿ. ಕರ್ತನೆ, blood ಶುಗರ್ ಎಲ್ಲ ಬಿಟ್ಟು ಹೋಗಲಿ. blood ಅಲ್ಲಿ ಕ್ರಿಯೆ ಮಾಡುವ ಶುಗರ್ ಕಾಯಿಲೆ ಶಪಿಸ್ತೇನೆ, ಅದು ನೀವು blood ಇಂದ ಶರೀರದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ, ಅದು ಬಿಟ್ಟು ಹೋಗಲಿ, ಅದು ಬಿಟ್ಟು ಹೋಗಲಿ. ಶುಗರ್ ಕಾಯಿಲೆ ಬಿಟ್ಟು ಹೋಗಲಿ, ಶುಗರ್ ಸ್ಪಿರಿಟ್ ಅದು ಬಿಟ್ಟು ಹೋಗಲಿ ಕರ್ತನೆ. ಶರೀರದ ವೀಕ್ನೆಸ್ಗಳು ಬಿಟ್ಟು ಹೋಗಲಿ. ತಲೆಯಿಂದ ಪಾದದವರೆಗಿರುವ ಎಲ್ಲ ನರಗಳ ಮೇಲೆ, ಬಾಡಿಯ ಎಲುಬಿನ ಮೇಲೆ, ಬಾಡಿಯ blood ಸರ್ಕ್ಯುಲೇಷನ್ ಮೇಲೆ, ಬಾಡಿಯ ಚರ್ಮದ ಮೇಲೆ, ಬಾಡಿಯ ಮಾಂಸ ಖಂಡದ ಮೇಲೆ, ಒಂದು ಅವಯವಗಳ ಮೇಲೆ ದೈವಿಕ ಸೌಖ್ಯ ಬರಲಿ, ಒಂದು ಪುಷ್ಟಿ ಬರಲಿ, ಹೊಸ ಆರೋಗ್ಯ, ಹೊಸ ಬಲ ಹಿಡಿಯಲಿ, ಹೊಸ ಸೌಖ್ಯ ಹಿಡಿಯಲಿ. ಅದನ್ನು ಮುಟ್ಟಬೇಕು. ಶರೀರದ ವೀಕ್ನೆಸ್ಗಳು ಬಿಟ್ಟು ಹೋಗಲಿ. ಮಾತ್ರವಲ್ಲ, ಈ ಎರಡು ಕಣ್ಣುಗಳ ಮೇಲೆ ದೈವಿಕ ಸೌಖ್ಯ ರಿಲೀಸ್ ಮಾಡ್ತಾನೆ. ಬ್ರೈಟ್ನೆಸ್ ರೆಸ್ಟೋರ್ ಆಗಲಿ, ಬ್ರೈಟ್ನೆಸ್ ವಿಷನ್ ರೆಸ್ಟೋರ್ ಆಗಲಿ, ಆ ವಿಷನ್ ರೆಸ್ಟೋರ್ ಆಗಲಿ, ವಿಷನ್ ರೆಸ್ಟೋರ್ ಆಗಲಿ, ಬ್ರೈಟ್ನೆಸ್ ರೆಸ್ಟೋರ್ ಆಗಲಿ, ಕಣ್ಣು ಫ್ರೀ ಆಗಲಿ. ಕಣ್ಣುಗಳ ನರಗಳ ಮೇಲೆ, ಕಣ್ಣಿನ ಕರ್ತನೆ ಗುಡ್ಡೆಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಕುರುಡ ಬರ್ತಿಮೇಯನಿಗೆ ಸೌಖ್ಯ ಕೊಡ್ಲಿಕ್ಕೆ ಸಾಧ್ಯವಿರುವುದಾದ್ರೆ ಅಪ್ಪ, ಈ ತಂದೆಯನ್ನು ಮುಟ್ಲಿಕ್ಕೆ ಶಕ್ತನು ನೀನು. ಇವರ ಎರಡು ಕಣ್ಣುಗಳಿಗೆ ಸೌಖ್ಯ ಕೊಡು. ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆಯ ಗುಣವಾಯಿ. ಕರ್ತ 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 ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆಯ ಗುಣವಾಯಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಪೂರ್ಣ ಸೌಖ್ಯ ಶರೀರದಲ್ಲಿ ರಿಲೀಸ್ ಮಾಡ್ತಾನೆ. ಹೊಸ ಬಲ ಇಲ್ಲಿ, ನರಗಳು ಪುಷ್ಟಿಗೊಳ್ಳಲಿ, ನರಗಳು ಬಲಗೊಳ್ಳಲಿ. ಈ ತಂದೆಯವರ ಬ್ಯಾಕ್ pain ಸೌಖ್ಯಕ್ಕೆ ಪ್ರಾರ್ಥಿಸ್ತೇನೆ. ಆ ಬ್ಯಾಕ್ ಈಗಲೂ ಬಿಟ್ಟು ಹೋಗ್ಲಿ.
ಸ್ತೋತ್ರ.
Out in Jesus, out in Jesus, out in Jesus.
Jesus praise, praise the Lord sir. Amen,
ಸೌಖ್ಯವಾಗಲಿ, free ಆಗಲಿ ಯೇಸು ನಾಮದಲ್ಲಿ.
amen.
ಆ ನೋವು ಇರಕೂಡದು, ತಿರುಗಿ ಬರಕೂಡದು.
ಸ್ತೋತ್ರ,
ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ತಂದೆ ಗುಣವಾಯಿತು. Free in the name of Jesus. ಈಗ ನೋಡಿ,
ಸ್ತೋತ್ರ. ಇಲ್ಲ, pain ಇಲ್ಲ ಸರ್, pain ಇಲ್ಲ.
ಹೋಯ್ತಲ್ಲ? Okay, praise God. ಅಣ್ಣ ಹೇಳಿ, ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಸೌಖ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ.